ಹಾಯ್, ಎಲ್ರಿಗೂ ನಮಸ್ಕಾರ. Pushpa chirag ಚಾನಲ್ಗೆ ಸ್ವಾಗತ. ಎಲ್ಲರೂ ಆರಾಮಾಗಿದ್ದೀರಾ ಅಂತ ತಿಳ್ಕೊಂಡು ಈ ಮೆಸೇಜ್ನ ಮಾಡ್ತಾ ಇದ್ದೀನಿ. ನಾನಿವತ್ತು ನಿಮಗೆ ಒಂದು ಮನೆ ಮದ್ದು ರೆಮಿಡಿ ಬಗ್ಗೆ ತಿಳಿಸ್ಕೊಡೋಕೆ ಬಂದಿದ್ದೀನಿ. ಅದು ಯಾವುದಪ್ಪ ಅಂತಂದರೆ, ನೀವು ಯಾರಾದರೂ ನಾನು ಅದು ಯಾವುದು ಅಂತ ತಿಳಿಸ್ಕೊಡ್ತೀನಿ. ಯಾರಾದರೂ ಹೊಸಬ್ರು ನನ್ನ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಅಂತ ಕೇಳ್ಕೊತಾ ಇದ್ದೀನಿ. ಹಾಗೆ ನನ್ನ ನನಗೆ ಪ್ರೋತ್ಸಾಹಿಸಬೇಕು ಅಂತ ಕೇಳ್ಕೊತಾ ಇದ್ದೀನಿ. ಒಂದು ಮನೆ ಮದ್ದು ಯಾವುದು ಅಂತಂದರೆ, ನಿಮಗೆ ತುಟಿ ಮೇಲೆ ಜ್ವರ ಬಂದಾಗ ಗುಳ್ಳೆ ಆಗಿರುತ್ತೆ ಗೊತ್ತಾ? ಇಲ್ಲಿ ಚಿಕ್ಕ ಚಿಕ್ಕದಾಗಿ ಗುಳ್ಳೆ ಬರುತ್ತೆ. ಇಲ್ಲಿ ಇಲ್ಲಿ ಜ್ವರ ಬಂದಾಗ, ತುಂಬ ಜ್ವರ ಬಂದಾಗ ಅಥವಾ ಹೀಟ್ ಆದಾಗ ಇಲ್ಲಿ ಸಣ್ಣ ಸಣ್ಣ ವೈಟ್ ವೈಟಿಗೆ ದಪ್ಪ ದಪ್ಪ ಆಗಿ ಗುಳ್ಳೆ ಬರುತ್ತೆ. ಇದಕ್ಕೆ ಒಂದು ಮನೆ ಮದ್ದು ಆಯಿತಾ? ಇದಕ್ಕೆ ಒಂದು ಮನೆ ಮದ್ದಿದೆ. ನನಗೆ ನನ್ನ ಫ್ರೆಂಡ್ಸ್ ಉತ್ತರ ಕರ್ನಾಟಕದವ್ರ ಸೈಡವರು ನನಗೆ ಈ ಮನೆ ಮದ್ದನ್ನು ಹೇಳ್ಕೊಟ್ಟಿದ್ರು. ಅದನ್ನು ನಾನು ಕೂಡ ಯೂಸ್ ಮಾಡಿದ್ದೀನಿ. ಕೇವಲ ಆ ಥರ ಗುಳ್ಳೆ ಬಂದಾಗ ಎರಡು ದಿನ ಅದನ್ನು ಯೂಸ್ ಮಾಡಿ ಸಾಕು, ನಿಮಗೆ ಆ ಗುಳ್ಳೆ ಎರಡೇ ದಿನದಲ್ಲಿ ನಿಮಗೆ ವಾಸಿಯಾಗುತ್ತೆ. ಅದು ಯಾವುದು ಅಂತ ಮನೆ ಮದ್ದು ತಿಳಿಸ್ಕೊಡ್ಬೇಕು ಅಂದರೆ ಪೂರ್ತಿಯಾಗಿ ವಿಡಿಯೋ ನೋಡಿ, ಯಾವುದೇ ರೀತಿ ಸ್ಕಿಪ್ ಮಾಡಬೇಡಿ ಅಂತ ಕೇಳ್ಕೊತಾ ಇದ್ದೀನಿ. ಆ ಮನೆ ಮದ್ದು ಮನೆಯಲ್ಲೇ ಸಿಗುತ್ತೆ ನಿಮಗೆ. ಹತ್ತು ರೂಪಾಯಿ ಕೊಟ್ಟರು ಸಿಗುತ್ತೆ, ಇಪ್ಪತ್ತು ರೂಪಾಯಿ ಕೊಟ್ಟರು ಸಿಗುತ್ತೆ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ತಿಕ್ಕೋಬೋ ತೊಗೋಬೋದು. ಪ್ರತಿಯೊಂದು ಅಡುಗೆಗೂ ಕೂಡ ಅದನ್ನು ಯೂಸ್ ಮಾಡ್ತಾ ಇರ್ತೀವಿ. ಅದು ಯಾವುದಪ್ಪ ಅಂತಂದರೆ ಜೀರಿಗೆ. ಜೀರಿಗೆ ಗೊತ್ತಲ್ವ? ಜೀರಿಗೆ ತೊಗೊಂಡು, ಸ್ವಲ್ಪ ಜೀರಿಗೆ ತೊಗೊಂಡು ಅದನ್ನು ಬಾಯಲ್ಲಿ ಅಗಿಬೇಕು. ಬಾಯಲ್ಲಿನೇ ಅಗಿಬೇಕು. ಕುಟ್ಟಿ ಕುಟ್ಟಿ ನೀರಲ್ಲಿ ಕಲಸಿ ಹಾಕ್ಬಾರ್ದು, ಪುಡಿ ಮಾಡ್ದು ಹಾಕ್ಬಾರ್ದು ಮಿಕ್ಸಿಲಿ, ಆ ಥರ ಎಲ್ಲ ಮಾಡಬಾರ್ದು. ನಿಮ್ಮ ಬಾಯಲ್ಲೇ ಇಟ್ಕೊಂಡು ಚೆನ್ನಾಗಿ ಜಿಗಿರಿ. ಜಿಗಿದು ಅದೆಲ್ಲ ತುಂಬ ಸ್ಮೂತ್ ಆಗುತ್ತಲ್ವ, ಅದನ್ನು ತೊಗೊಂಡು ಆ ಗುಳ್ಳೆ ಮೇಲೆ ಇಟ್ಕೊಳ್ಳಿ. ಜೀರಿಗೆ ಇರುತ್ತಲ್ಲ, ಜೀರಿಗೆನ ನಿಮ್ಮ ಬಾಯಲ್ಲಿ ಹಾಕ್ಕೊಂಡು ಚೆನ್ನಾಗಿ ಜಿಗಿಬೇಕು, ಅಂದರೆ ಅಗಿಬೇಕು. ಅಗ್ದು ಅದು ಸ್ವಲ್ಪ ಸ್ಮೂತ್ ಆಗುತ್ತಲ್ಲ, ಅದನ್ನು ತೆಗೆದು ಇಲ್ಲಿ ಗುಳ್ಳೆ ಆಗಿರುತ್ತಲ್ಲ, ಇಲ್ಲಿ ಎಲ್ಲಿ ನಿಮ್ಮ ತುಟಿ ಮೇಲೆ ಎಲ್ಲಿ ಗುಳ್ಳೆ ಆಗಿರುತ್ತೆ ಆ ಗುಳ್ಳೆ ಮೇಲೆ ಇಟ್ಕೊಳ್ಳಿ. ಒಂದು ಎರಡು ದಿನ ಇಡಿ. ಒಂದು ಎರಡು ದಿನ ಇಟ್ಟಾಗ ಒಂದು ಎರಡು ದಿನ ಆ ಥರ ಇಡಿ. ತುಂಬ ದಪ್ಪ ಆಯಿತು ಅಂದರೆ ಸ್ವಲ್ಪ ಒಡೆದು ವೈಟ್ ಇರುತ್ತೆ ಅಲ್ವ, ಅದೆಲ್ಲ ಒಡೆದೋಗುತ್ತೆ. ಒಂದು ಎರಡು ದಿನ ಇಡಿ. ಎರಡು ದಿನ ಆದಮೇಲೆ ಅದು ವಾಸಿ ಆಗೋ ತನಕ ದಿನಕ್ಕೆ ಒಂದು ನಾಲ್ಕೈದು ಬಾರಿ ಆ ಥರ ಸ್ವಲ್ಪ ಒಂದು ನಾಲ್ಕೈದು ಕಾಳು ಜೀರಿಗೆ ತೊಗೊಳ್ಳಿ ಸಾಕು. ನಾಲ್ಕೈದು ಕಾಳು, ಯಾಕಂದ್ರೆ ಸಣ್ಣದಾಗಿ ಬಂದಿರುತ್ತೆ ಗುಳ್ಳೆ, ಒಂದು ನಾಲ್ಕೈದು ಕಾಳು ತೊಗೊಳ್ಳಿ ಸಾಕು. ಚೆನ್ನಾಗಿ ಅಗೆದು ತುಟಿ ಮೇಲೆ ಇಡಿ. ದಿನಕ್ಕೆ ಒಂದು ನಾಲ್ಕು ಐದು ಬಾರಿ ಈ ಥರ ಮಾಡ್ಕೊಂಡು ಬನ್ನಿ. ಎರಡೇ ದಿನದಲ್ಲಿ ನಿಮಗೆ ಆ ಗುಳ್ಳೆ ವಾಸಿ ಆಗುತ್ತೆ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಈ ರೀತಿ ಮನೆ ಮದ್ದುಗಳು, ತುಂಬ ಮನೆ ಮದ್ದುಗಳ ರೆಮಿಡಿ ಬಗ್ಗೆ ತಿಳ್ಕೊಬೇಕು ಅಂತಂದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕನ್ ಅಂತ ಬರುತ್ತಲ್ಲ, ಅದನ್ನು ಕ್ಲಿಕ್ ಮಾಡಿ. ನಾನು ಈ ಥರ ಹೊಸ ಹೊಸ ವೀಡಿಯೋಗಳನ್ನ ನಾನು ಅಪ್ಲೋಡ್ ಮಾಡ್ತಾ ಇರ್ತೀನಿ. ಹಾಗೆ ಟೈಲರಿಂಗ್ ಬಗ್ಗೆಯೂ ಕೂಡ ನಾನು ಬ್ಲೌಸ್ ಕಟ್ಟಿಂಗ್ ಮಾಡೋದಾಗಿರ್ಬೋದು, ಮತ್ತು ಸ್ಟಿಚಿಂಗ್ ಮಾಡೋದಾಗಿರ್ಬೋದು, ಈ ರೀತಿ ಟೈಲರಿಂಗ್ ಬಗ್ಗೆ ಸಂಬಂಧಪಟ್ಟಂಗೂ ಕೂಡ ನಾನು ವೀಡಿಯೋಗಳನ್ನ ತಿಳಿಸ್ಕೊಡ್ತಾ ಇದ್ದೀನಿ. ದಯವಿಟ್ಟು ನನ್ನ ವೀಡಿಯೋಗಳನ್ನ ನೋಡಿ, ಕಮ್ ನಿಮ್ಮ ಅನಿಸಿಕೆಗಳನ್ನ ತಿಳಿಸಿ ನಮಗೆ. ನಿಮ್ಮ ಅನಿಸಿಕೆಗಳಿಗೆ ನಾವು ರಿಪ್ಲೈ ಮಾಡ್ತೀನಿ. ಕಮೆಂಟ್ಸ್ ನೋಡಿದ ತಕ್ಷಣ ನಾನು ರಿಪ್ಲೈ ಮಾಡ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಧನ್ಯವಾದಗಳು.